ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ, ಹಾಗೆ ಸೌಜನ್ಯ ಫೈಲ್ಸ್ಗೆ ಕೂಡ ಸ್ವಾಗತ. ನಾನಿವಾಗ ಮಾತಾಡಕ್ಕೆ ಬಂದಿರತಕ್ಕಂಥ ವಿಚಾರ ಏನಪ್ಪ ಅಂತಂದ್ರೆ, ಎರಡು ದಿನದ ಕೆಳಗಡೆ ನಾನು ಕಿರಿಕ್ ಕೀರ್ತಿ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅವರು ಮಾತಾಡಿದಂಥ ತಪ್ಪುಗಳು ಮತ್ತೆ ಒಂದಷ್ಟು ಡಿಫರೆನ್ಸ್ಗಳು, ಒಂದೇ ಥರ ಮಾತಾಡಬಾರ್ದು, ಒಂದು ಒಮ್ಮೆ ಒಂಥರ ಮಾತಾಡಿದ್ರು, ಇನ್ನೊಮ್ಮೆ ಈ ಥರ ಮಾತಾಡಿದ್ರು ಅಂತ. ಅದಕ್ಕೆ ಪ್ರತಿರೂಪವಾಗಿ ಅವರು ಇವತ್ತಿನ ದಿನ ಅಂದರೆ ನಿನ್ನೆ ಸಂಜೆ ನಿನ್ನೆ ಸಂಜೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಯಾವ ಒಂದು ವಿಚಾರದ ಬಗ್ಗೆ ಅಂತಂದ್ರೆ, ಪವಿತ್ರವಾಗಿ ಪವಿತ್ರವಾಗಿ ಹೋಗಿರ್ತಕ್ಕಂಥ ಸೌಜನ್ಯ ಬಗ್ಗೆ ಅನ್ನೋ ಒಂದು ಮಾತಿನ ಬಗ್ಗೆ. ಸೊ ಆ ಒಂದು ವಿಚಾರದ ಬಗ್ಗೆ ನಾನು ಕೂಡ ಮಾತಾಡಿದ್ದೆ. ಸಾಕಷ್ಟು ಜನ ಯೂಟ್ಯೂಬರ್, ಸಾಕಷ್ಟು ಜನ ಇನ್ಫ್ಲೂಯೆನ್ಸರ್, ಸಾಕಷ್ಟು ಜನ ನಾರ್ಮಲ್ ಪೀಪಲ್ಸ್ ಎಲ್ಲರೂ ಕೂಡ ಕ್ವಶನ್ ಮಾಡಿ ಮಾತಾಡಿದ್ರು, ಟ್ರೋಲ್ ಕೂಡ ಮಾಡಿದ್ರು ಅವ್ರನ್ನ. ಈಗ ಆ ವಿಚಾರದ ಬಗ್ಗೆ ನಾನು ಮಾತಾಡೋದಕ್ಕೆ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಅವ್ರು ಮಾತಾಡಿದಂಥ ಮಾತು ತಪ್ಪು ಸರಿ ಅನ್ನೋದ್ರ ಬಗ್ಗೆ ಅವರು ಇವಾಗ ಕೊಟ್ಟಿರ್ತಕ್ಕಂಥ ಒಂದು ಕ್ಲಾರಿಫಿಕೇಶನ್ ಏನಪ್ಪಾ ಅಂತಂದ್ರೆ, ನಾನು ಮಾತಾಡಿದ್ದು ನಿಮಗೆ ನೀಟಾಗಿ ಅರ್ಥ ಆಗಿಲ್ಲ. ನಾನು ಮಾತಾಡಿದ್ದು ಯಾವ ರೀತಿ ಅಂತಂದ್ರೆ, ಹೌದು ಸೌಜನ್ಯಗೆ ಅತ್ಯಾಚಾರ ಆಗಿಲ್ಲ, ಹೌದು ಇಂಟರ್ ಕೋರ್ಸ್ ಬೇರೆ, ಆಮೇಲೆ ಅತ್ಯಾಚಾರ ಅನ್ನೋದು ಬೇರೆ. ಈ ಒಂದು ವಿಚಾರದಲ್ಲಿ ನಾನು ಅಟೆಂಪ್ಟ್ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಅಟೆಂಪ್ಟ್ ಆಗಿದೆ, ಆದರೆ ಅತ್ ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಟರ್ ಕೋರ್ಸ್ ಅನ್ನೋದು ಅವ್ರ ಪ್ರಕಾರ ಯಾವ ರೀತಿ ಅಂತಂದ್ರೆ, ಪರ್ಸ್ನಲ್ ಒಂದು ಪ್ರೈವೇಟ್ ಪಾರ್ಟ್ ಅಂತ ಏನಿರುತ್ತೆ, ಆ ಒಂದು ಪ್ರೈವೇಟ್ ಪಾರ್ಟ್ ಮತ್ತೆ ಒಂದು ಪ್ರ ಫಿಮೇಲ್ ಪ್ರೈವೇಟ್ ಪಾರ್ಟ್ ಇವೆರಡು ಸೇರಿದ್ರೆ ಇಂಟರ್ ಕೋರ್ಸ್. ಅಫ್ಕೋರ್ಸ್ ಅದೇ ಅದನ್ನೇ ನಾವು ಕೂಡ ಒಪ್ಕೋತೀವಿ. ಆಗ ಈಗ ಅವರು ಅವರ ಒಂದು ನಿನ್ನೆ ಸಂಜೆ ಅಪ್ಲೋಡ್ ಮಾಡಿದಂಥ ವಿಡಿಯೋದಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ, ಮೇಲ್ ಪ್ರೈವೇಟ್ ಪಾರ್ಟ್ ಮತ್ತೆ ಫಿಮೇಲ್ ಪ್ರೈವೇಟ್ ಪಾರ್ಟ್ ಇವೆರಡೂ ಕೂಡ ಪರಸ್ಪರವಾಗಿ ಹೊಂದಿದ್ರೆ ಅದು ಒಂದು ಒಂದು ಕ್ರಿಯೆ ಆಗುತ್ತೆ, ಅಥವಾ ಅಪೋಸಿಟ್ ಆಗಿ ಅಂದ್ರೆ ಬಲವಂತದಿಂದ ನಡೆದ್ರೆ ಅದು ಅತ್ಯಾಚಾರ ಆಗುತ್ತೆ ಅಂತ ಅವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ. ಈಗ ನಾನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ವಿಡಿಯೋನ ಇಟ್ಕೊಂಡು ಮಾತಾಡೋದಕ್ಕೆ ಅಂತ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಹೌದು ಆ ಒಂದು ವಿಚಾರನ ಇಟ್ಕೊಂಡು ಅವರು ಪವಿತ್ರವಾಗಿ ಸೌಜನ್ಯ ಹೋಗಿದ್ದಾಳೆ, ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಾ, ಸ್ವತಃ ಅವರ ತಾಯಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಯಾವ ಒಂದು ವಿಡಿಯೋದಲ್ಲಿ, ಇಂದಿನ ವಿಡಿಯೋದಲ್ಲಿ. ಈಗ ನಿನ್ನೆ ವಿಡಿಯೋದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಮತ್ತೆ ಸೌ ಅದೇ ಸೌಜನ್ಯ ಅವರ ತಾಯಿ ಕೇಳ್ಕೊತಾ ಇದ್ದಾರೆ, ನೀವು ಮತ್ತೆ ಸೌಜನ್ಯ ಕೇಸನ್ನ ವಾಪಸ್ ಎತ್ಕೋಬೇಕು, ನೀವು ಎಸ್ ಐ ಟಿ ಅವ್ರು ಅಲ್ಲೇ ಇದ್ದಾರೆ, ಧರ್ಮಸ್ಥಳದಲ್ಲೇ ಇದ್ದಾರೆ, ಪೊಲೀಸ್ನವ್ರು ಅಲ್ಲೇ ಇದ್ದಾರೆ, ಇವಾಗ ಎಲ್ಲರೂ ಕೂಡ ನಿಮಗೆ ಬೇಕಾಗಿರೋ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಪದ್ಮಲತಾ ಕೇಸ್, ವೇದವಲ್ಲಿ ಕೇಸ್, ಆಮೇಲೆ ಆನೆಮಾವುತ ಕೇಸ್, ಎಲ್ಲರ ಒಂದು ಕೇಸ್ ರೀ ಓಪನ್ ಆಗ್ತಿರ್ಬೇಕಾದ್ರೆ ನೀವು ಯಾಕೆ ಸುಮ್ಮನೆ ಇದ್ದೀರಾ? ರೀ ಇನ್ವೆಸ್ಟಿಗೇಷನ್ಗೆ ಮಾತ್ ಮಾತಾಡಿ, ಹೋಗಿ ಕೇಳ್ಕೊಳ್ಳಿ, ರೀ ಇನ್ವೆಸ್ಟಿಗೇಟ್ ಮಾಡಿ, ಇದೇ ಸರಿಯಾದ ಟೈಮ್, ಈಗ ಬಿಟ್ಟರೆ ಮತ್ತೆ ಸಿಗಲ್ಲ, ನೀವು ರೀ ರೀ ಇನ್ವೆಸ್ಟಿಗೇಟ್ ಮಾಡಿ ಅಂತ ನೀವು ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಟ್ the same time ಅವ್ರು ಹೇಳ್ತಾ ಇರೋದು ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾನೀಗ ಹೇಳ್ತಾ ಇರೋದು, ಇಂದಿನ ವಿಡಿಯೋದಲ್ಲಿ ಅವ್ರು ಹೇಳ್ತಾ ಇದ್ರು ಸ್ವಂತ ತಾಯಿ ಅವ್ರನ್ನ ನೆಮ್ಮದಿಯಾಗಿರೋಕೆ ಬಿಡ್ತಾ ಇಲ್ಲ ಅಂತಂದೇಳಿ ಒಂದು ಮಾತು ಹೇಳಿದ್ರು. ಈಗ ಮಾತಾಡಿರೋ ವಿಡಿಯೋದಲ್ಲಿ ಅವರೇ ಹೋಗಿ ಈಗ ಆಗಿರೋದ್ರ ಬಗ್ಗೆ ರೀ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವಿಚಾರದಲ್ಲಿ ಅವರು ಯಾವ ಒಂದು ಸತ್ಯನ ಕಂಡುಕೊಂಡ್ರು ನನಗೂ ಗೊತ್ತಿಲ್ಲ. Because ಈ ಒಂದು ವಿಚಾರದಲ್ಲಿ ಯಾರಿಗೂ ಕೂಡ ಸರಿಯಾಗಿ ಸತ್ಯಗಳು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೂಡ ಕಂಡದ್ದು, ಕೇಳಿದ್ದು, ನೋಡದ್ದು, ನೋಡ್ದ ನೋಡಿರೋದಲ್ಲ, ಕಣ್ಣಾರೆ ಕಂಡಿದ್ದು ಅಲ್ಲ, ನೋಡದ್ದು, ಬಟ್ ಕೇಳಿದ್ದು, ಕಂಡಿದ್ದು, ಈ ಥರದ್ದು ಒಂದಷ್ಟು ಬರೀ ಅಂತೆ ಕಂತೆಗಳನ್ನ ಇಟ್ಕೊಂಡೆ ಪ್ರತಿಯೊಬ್ಬರ ಒಂದು ಯೂಟ್ಯೂಬರ್ಸ್ ಮಾತುಕತೆ ನಡೀತಾ ಇದೆ. ಪ್ಲಸ್ ಇದರಲ್ಲಿ ಸೆಂಟ್ರಲ್ ಏನು ಅಂತಂದ್ರೆ, ಸರಿಯಾದ ಸಾಕ್ಷಿ ಆಧಾರಗಳು ಅವ್ರ ಕಡೆ ಕೂಡ ಇಲ್ಲ, ನಮ್ಗಳ ಕಡೆ ಕೂಡ ಇಲ್ಲ. ಇವಾಗ ನಾವುಗಳಿರೋದು ನ್ಯಾಯದ ಪರ, ನಾನಂತೂ ಇರೋದು ನ್ಯಾಯದ ಪರ, ನಾನು ಓಪನ್ ಓಪನ್ ಆಗಿ ಹೇಳ್ತೀನಿ. ಈಗ ಡೈರೆಕ್ಟಾಗಿ ವಿಚಾರಕ್ಕೆ ಬಂದ್ರೆ, ನಮ್ಮ ಸ್ನೇಹಿತರು, ನಮ್ಮ ಸೀನಿಯರ್ಸ್ ಅಂತ ಹೇಳ್ಬೋದು, ನನ್ನ ಸೀನಿಯರ್ಸು ರೀಸೆಂಟಾಗಿ ಒಬ್ಬ ಡಾಕ್ಟರ್ನ ಅವರು ಇಂಟರ್ವ್ಯೂ ಮಾಡಿದ್ರು. ನಮ್ಮ ಥರ್ಡ್ I YouTube channel ಅವರು. ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಹತ್ತತ್ರ ಒಂದು ಒನ್ ಅವರ್ ಒಂದು ಒಬ್ಬ ಡಾಕ್ಟರ್ನ ಅವರು ಇಂಟರ್ವ್ಯೂ ಮಾಡಿದ್ರು. ಯಾಕೆ ಅಂತಂದ್ರೆ ರೀಇನ್ವೆಸ್ಟಿಗೇಷನ್ ಅನ್ನೋ ಥರನೇ, ಇವಾಗ ಪೋಸ್ಟ್ ಮಾರ್ಟಮ್ ಅದೇನಾಯ್ತು ಇದೇನಾಯ್ತು ಅನ್ನೋದ್ರ ಬಗ್ಗೆ ಒಂದು ಮತ್ತೆ ಹೊಸದಾಗಿ ಚರ್ಚೆ. ಏನಕ್ಕೆ ಅಂತಂದ್ರೆ ಇದೇ ವಿಚಾರಗಳಿಗೆ ಬ್ರೇಕ್ ಹಾಕೋದಕ್ಕೆ, ಕ್ಲಾರಿಟಿ ಕೊಡೋದಕ್ಕೆ. ಅಂದ್ರೆ ಆ ಸೌಜನ್ಯ ವಿಚಾರದಲ್ಲಿ ಪವಿತ್ರವಾಗಿ ಹೋಗಿದ್ದೌದಾ ಅಥವಾ ಇಂಟರ್ ಕೋರ್ಸ್ ಆಗಿದ್ದುಂಟಾ ಅಥವಾ ಏನು ಎತ್ತ ಅನ್ನೋದ್ರ ಬಗ್ಗೆ. ಈಗ ಆ ವಿಚಾರಕ್ಕೆ ಬಂದ್ರೆ ಆ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಫಸ್ಟ್ ಒಂದಷ್ಟು ಪಾಯಿಂಟ್ಸ್ಗಳನ್ನ ನಾನು ನೋಟ್ ಮಾಡಿದೆ ಆ ಒಂದು ವಿಡಿಯೋ ನೋಡಿದ್ಮೇಲೆ. ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಅವಳನ್ನ ಸೌಜನ್ಯನ ಹಿಂದೆಯಿಂದ ಬಂದು ಟೈಟ್ ಹೋಲ್ಡ್ ಮಾಡಿ ಪ್ರಾಣವನ್ನ ತೆಗೆದಿದ್ದಾರೆ ಅಂತಂದೇಳಿ, ಫಿನಿಶ್ ಮಾಡಿದ್ದಾರೆ ಅಂತೇಳಿ. ಸೊ ಟೈಟ್ ಹೋಲ್ಡ್ ಮಾಡಿದ್ಮೇಲೆ ಅದರ ಒಂದಷ್ಟು ಫಿಂಗರ್ಸ್, ಆಮೇಲೆ ಅದರ ಒಂದು ಶೇಪ್ ಎಲ್ಲ ಕೂತಿರ್ಬೇಕು. ಫ್ರಂಟಿಂದ ಮಾಡಿದ್ರೆ ಒಂಥರ, ಬ್ಯಾಕಿಂದ ಅದರ ಒಂದು ಶೇಪ್ ಕೂತಿರ್ಬೇಕು ಫಿಂಗರ್ಸ್ದು. ಸೊ ಆ ಥರದ್ದು ಯಾವುದೇ ಥರದ ಮಾರ್ಕ್ಗಳು ಕೂಡ ಎಲ್ಲೂ ಕೂಡ ಅಲ್ಲಿ ಮೆನ್ಷನ್ ಆಗಿಲ್ಲ. ಈಗ ನೆಕ್ಸ್ಟು ಇನ್ನೊಂದು ಪಾಯಿಂಟಿಗೆ ಬರೋದಾದರೆ ಫಿಂಗರ್ಸ್. ಈಗ ಫಿಂಗರಲ್ಲಿ ಈಗ ಸೌಜನ್ಯ ಇದ್ದಂಥ ಒಂದು ಕಂಡೀಷನಲ್ಲಿ ಆ ರೀತಿ ಫೋರ್ಸ್ಫುಲ್ ಆಗಿ ಆಗಿದ್ದಿದ್ರೆ ಫಿಂಗರಲ್ಲಿ ಏನಾದರೂ ಟೈಟ್ ಹೋಲ್ಡ್ ಮಾಡಬೇಕಾಗುತ್ತೆ. I mean ನಾನು ತಪ್ಪಿಸ್ಕೋಬೇಕು ಅಂತಂದರೆ ಎದುರುಗಡೆ ಇರ್ತಕ್ಕಂಥ ಪರ್ಸನ್ಸ್ಗೆ ಪರ್ಚ್ಬೇಕಾಗುತ್ತೆ, ಮೈ ಪರ್ಚ್ಬೇಕಾಗುತ್ತೆ. ಇದೇ ಒಂದು ಸಂತೋಷ ಆನಂದ್ ಸಂತೋಷ ಮೇಲೆ ಮೈ ಮೇಲೆ ಗಾಯಗಳಿತ್ತು, ಪರ್ಚಿರ್ತಕ್ಕಂಥ ಮಾರ್ಕ್ಗಳಿತ್ತು ಅಂತಂದೇಳಿ ಅದೇ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳಿತ್ತು, ನಾವೆಲ್ಲ ಕೇಳಿದ್ವಿ. ನಾನು ಸಮೀರ್ ವಿಡಿಯೋ ಬಗ್ಗೆ ಮಾತಾಡ್ತಾ ಇಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಆವಾಗ ನಾವೆಲ್ಲ ಕೇಳಿದ್ವಿ. ಸೊ ಈಗ ಹೌದು, ಮೈ ಮೇಲೆ ಆ ರೀತಿ ಪರ್ಚಿರ್ತಕ್ಕಂಥ ಕೈ ಉಗುರಿಂದ ಪರ್ಚಿರ್ತಕ್ಕಂಥ ಮಾರ್ಕ್ಗಳು ಇರಬೇಕು ಅನ್ನೋದಾದ್ರೆ ಸೌಜನ್ಯ ಕೈಯಲ್ಲಿ ಉಗುರುಗಳಿರ್ಬೇಕು. ಸೊ ಸೌಜನ್ಯ ಕೈಯಲ್ಲಿ ಅಷ್ಟು ಉಗುರುಗಳಿಲ್ಲ, it's okay, ಉಗುರುಗಳಿಲ್ಲ, ಏನೋ ಆಯಿತು, ಏನೋ ಪರ್ಚಿದ್ರು ಏನೋ ಮ್ಯಾಕ್ಸಿಮಮ್ ಅಂತ ಅನ್ಕೊಳ್ಳಿ. ಅಪ್ಪಿ ತಪ್ಪಿ ಪರ್ಚಿದ್ರು ಕೂಡ ಅಪೋಸಿಟ್ ಪರ್ಸನ್ಸ್ ಅಂತ ಏನಿದ್ದಾನೆ ಅವನ ಒಂದು ಒಂದಷ್ಟು ಡಿ ಎನ್ ಎಸ್ ನಮ್ಮ ಒಂದು ಫಿಂಗರಲ್ಲಿ ಸ್ಟೋರ್ ಆಗುತ್ತೆ. ಹೌದು, ಇದನ್ನ ನೆನ್ಪಿಟ್ಕೊಳ್ಳಿ, ಫಿಂಗರಲ್ಲಿ ಸ್ಟೋರ್ ಆಗುತ್ತೆ. ನನ್ನ ಮುಖದ ಮೇಲೆ ಯಾರಾದ್ರೂ ಹಿಂಗೆ ಪರ್ಚಿ ಬಿಟ್ಟರು ಕೂಡ ಅದರ ಒಂದು ಲಿಟ್ಲ್ ಬಿಟ್ ಸ್ಕಿನ್, ಒಂದು ಸ್ಕಿನ್ದೇ ಒಂದೇ ಒಂದು ಸಣ್ಣ ಪ್ರಾಪರ್ಟಿ ಕೂತರು ಅದರಿಂದನೂ ಕೂಡ ಫೈಂಡ್ ಔಟ್ ಮಾಡ್ತಾರೆ. ಸೊ ಆ ಥರದ್ದು ಯಾವುದೇ ಥರದ ಪಾರ್ಟಿಕಲ್ಸ್ ಅಂದರೆ ಸಂತೋಷ್ ರಾವ್ ರಿಲೇಟೆಡ್ ಯಾವುದೇ ಥರದ ಪಾರ್ಟಿಕಲ್ಸ್ ಸೌಜನ್ಯ ಒಂದು ಬೆರಳುಗಳಲ್ಲಿ ಕಾಣಿಸ್ತಾ ಇಲ್ಲ. ಇದು ಫಸ್ಟ್ ಪಾಯಿಂಟ್. ಇನ್ನು ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ಈಗ ಸಂತೋಷ್ ರಾವ್ ಓಕೆ ಮೈ ಮೇಲೆ ಪರ್ಚಿದ್ದು, ಬಟ್ ಶರ್ಟ್ ಮೇಲೆ ಪರ್ಚಿರ್ಬೋದಲ್ಲ ಗುರು ಅಂತ ಒಂದು ಮಾತು ಬರುತ್ತೆ. ಸರಿ, ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ ಕೇಳಿ. ಅಪ್ಪಿ ತಪ್ಪಿ ಶರ್ಟ್ ಮೇಲೆ ಪರ್ಚಿದ್ದೆ ಆದರೆ, ಇವಾಗ ನೋಡಿ ನಾನೊಂದು ಟಿ ಶರ್ಟ್ ಹಾಕಿದ್ದೇನೆ, ಇದ್ರ ಮೇಲೆ ಏನಾದರೂ ಫೋರ್ಸ್ಫುಲಿ ನಾನು ಹಿಂಗೆ ಪರ್ಚಿದ್ದೆ ಆದರೆ ಶರ್ಟ್ದು ಒಂದು ಪಾರ್ಟಿಕಲ್ ಕುತ್ಕೊಳ್ಳುತ್ತೆ. ಯಾವ ರೀತಿ ಪಾರ್ಟಿಕಲ್ ಅಂತಂದರೆ ಫೈಬರ್ ಅಂತಂದೇಳಿ ಶರ್ಟ್ ಇದು ಒಂದು ಫೈಂಡ್ ಔಟ್ ಮಾಡ್ತಾರೆ. ಅಲ್ಲಿ ಬರ್ತಕ್ಕಂಥ ರಿಪೋರ್ಟಲ್ಲಿ ಇದನ್ನು ಫೈಬರ್ ಅಂತ ಕನ್ಸಿಡರ್ ಮಾಡ್ತಾರೆ. ಉಗುರುಗಳಲ್ಲಿ ಒಂದು ಶರ್ಟ್ನ ಒಂದು ಫೈಬರ್ ಕಂಟೆಂಟ್ ಕೂತಿ ಕೂತಿರ್ಬೇಕಾಗುತ್ತೆ. ಆ ಥರದೊಂದು ಫೈಬರ್ ಕಂಟೆಂಟ್, ಒಂದು ಚೂರು ಫೈಬರ್ ಕಂಟೆಂಟ್, ಎಸ್ಪೆಷಲಿ ಸಂತೋಷ ಹಾಕಿದಂಥ ಶರ್ಟ್ ಏನಿತ್ತು, ಆ ಒಂದು ಶರ್ಟ್ನ ಫೈಬರ್ ಕಂಟೆಂಟ್ ಇಲ್ಲವೇ ಇಲ್ಲ. ಯಾವುದೇ ಥರದ್ದು ಈ ಸಂತೋಷ ಧರಿಸಿದಂಥ ಬಟ್ಟೆ ಯಾವುದೇ ಥರದ್ದು ಫೈಬರ್ಸ್ ಅವಳ ಒಂದು ಫಿಂಗರಲ್ಲಿ ಇರಲಿಲ್ಲ. ಈಗ ನೆಕ್ಸ್ಟ್ ವಿಚಾರಕ್ಕೆ ಬಂದರೆ, ಸರಿ ಆಯ್ತು ಗುರು, ಫಿಂಗರ್ ವಿಚಾರ ಬಿಟ್ಟಾಕ್ಬಿಡೋಣ, ಫಿಂಗರ್ ವಿಚಾರ ಬಿಟ್ಟಾಕ್ಬಿಡೋಣ. ಇನ್ನೂ ಒಂದು ರಿಪೋರ್ಟ್ಸ್ ಬರುತ್ತೆ. ಯಾವ ಒಂದು reports? D N A reports. D N A ಇತ್ತು ಸರಿ, ಏನೋ ಡಿ ಎನ್ ಎ ರಿಪೋರ್ಟ್ಸ್ನೆಲ್ಲ ನಾವು ಕಳಿಸ್ಕೊಟ್ಟಿದ್ವಿ ಆದಷ್ಟು, ಆದರೆ ಮಳೆ ಬಂದ್ ಮಳೆ ಬರ್ತಾ ಇತ್ತು. ಸೊ ಹಾಗಾಗಿ ಏನೋ ಒಂದಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿರುತ್ತೆ ಅಂತಂದೇಳಿ ನಾವು ಆ ಟೈಮಲ್ಲೆಲ್ಲ ಕೇಳ್ಪಟ್ವಿ. ಮಳೆ ಬರ್ತಾ ಇತ್ತು ಅಂತ ಇವ್ರು ಹೇಳಿದ್ದೇ ನಿಜ ಆದರೆ ನೀವು ಕರೆಕ್ಟಾಗಿ ಥಿಂಕ್ ಮಾಡಿ ನೋಡಿ, ಆ ಒಂದು ಜಾಗದಲ್ಲಿ ಅವತ್ತಿನ ದಿನ ತೆಗೆದಂಥ ಫೋಟೋ ಇದೆ. ಆ ಫೋಟೋ ಆ ಒಂದು ಫೋಟೋದಲ್ಲಿ ಒಂದು ಪೇಪರ್ ಚೂರು ಕಾಣಿಸ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಅವರು ಬಿಲ್ಡಪ್ ಕೊಟ್ಟಂತ ಆ ರೇಂಜಲ್ಲಿ ಮಳೆ ಬಂದಿದ್ದೇ ಆದರೆ ಆ ಒಂದು ಜಾಗದಲ್ಲಿ ಇರ್ತಕ್ಕಂಥ ಈ ಪೇಪರ್ ಯಾಕೆ ಇಷ್ಟು ಚೆನ್ನಾಗಿದೆ? ಒಣಗಬೇಕಿತ್ತು, I mean ಹಸಿ ಆಗ್ಬೇಕಿತ್ತು, ವೆಟ್ಟಾಗಿ ಹೋಗ್ಬೇಕಾಗಿತ್ತು. ಅದು ಯಾವುದೋ ಐನೂರು ರೂಪಾಯಿ ನೋಟ್ ಅಲ್ಲ, ಮಳೆ ನೆಂದ್ರೂ ಕೂಡ ಎಷ್ಟೇ ನೆಂದು ನೀರಲ್ಲಿ ಇದ್ರೂ ಕೂಡ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಅದೊಂದು ಪೇಪರ್, ಕಾಗದದ ಚೂರು, ಅದು ನೆಂದು ಮುದ್ದೆ ಆಗಿ ಒದ್ದೆ ಆಗಿ ಮೇಣದಾಗಿ ಕರಗೆ ಹೋಗ್ಬೇಕಾಗಿತ್ತು ಅಷ್ಟೊಂದು ಮಳೆ ಬಂದಿದ್ದೆ ಆದ್ರೆ. ಯಾಕಂದ್ರೆ ಇವ್ರು ಅಷ್ಟೊಂದು ಬಿಲ್ಡಪ್ ಕೊಟ್ಟಿದ್ದಾರೆ ಅಷ್ಟು ಮಳೆ ಬಂತು ಅಂತ. ಹೌದು, ಅಲ್ಲಿ ಮಳೆ ಬಂದಿದ್ದು ನಿಜ ಅಂತ ಹೇಳ್ತಿದ್ದಾರೆ. ಸರಿ, ಮಳೆ ಬಂದಿದ್ದು ನಿಜ ಗುರು, ನಿನಗೇನು ಹುಚ್ಚ, ಅಲ್ಲಿ ಮಳೆ ಬಂದಿದೆ, ಆ ಪೇಪರ್ ಚೂರು ಯಾವುದು ಬೇರೆ ಇರ್ಬೋದು ಅಂತ ನೀವು ಹೇಳ್ಬೋದು. ಆದರೆ ನನ್ನ ವಾದ ಇಲ್ಲಿ ನಡೀತಾ ಇರೋದು ಏನಂತಂದ್ರೆ, ಆ ಒಂದು ಜಾಗದಲ್ಲಿ ಸೌಜನ್ಯ ಈ ಒಂದು ಪ್ರಕರಣ ನಡೆದಿಲ್ಲ, ಮಳೆ ಬಂದಿದ್ದು ನಿಜ, ಆದರೆ ಸೌಜನ್ಯ ರಿಲೇಟೆಡ್ ಆ ಒಂದು ಏನಿದೆ ಅದೆಲ್ಲ ನಡೆದಿದ್ದು ಅಲ್ಲಲ್ಲ, ಬೇರೆ ಕಡೆ ನಡೆದಿದ್ದು ಅನ್ನೋದ್ರ ಬಗ್ಗೆ ಅದೆಲ್ಲರಿಗೂ ಗೊತ್ತು. ಒಂದು ಯಾವುದೋ ಒಂದು ಗೋಡೌನ್ನಲ್ಲಿ ನಡೆದಿದ್ದು, ಯಾವುದೋ ಒಂದು ಫಾರ್ಮ್ ಹೌಸಲ್ಲಿ ನಡೆದಿದ್ದು ಅಂತಂದೇಳಿ. ಸೊ ಅಷ್ಟೆಲ್ಲ ಇದ್ದು ಈಗ ಆ ಒಂದು ಜಾಗದಲ್ಲಿ ಎಲ್ಲೂ ಕೂಡ ಛತ್ರಿ ಸಿಗ್ಲಿಲ್ಲ. ಯಾಕೆ ಸಿಗ್ಲಿಲ್ಲ? ಅದೇ ಜಾಗದಲ್ಲಿ ತಾನೇ ನಡೆದಿದ್ದು, ಛತ್ರಿ ಸಿಗ್ಬೇಕಿತ್ತಲ್ಲ. ಸರಿ ಆಯ್ತು, ಸಂತೋಷ ಏನೂ ಮಾಡಿಲ್ಲ, ಅದು ಬೇಡವೇ ಬೇಡ. ಒಟ್ಟು ಅವ್ನು ಕರ್ಕೊಂಡೋಗಿದ್ದು ಅದೇ ಜಾಗಕ್ಕಲ್ವಾ, ಮತ್ತೆ ಆ ಜಾಗದಲ್ಲಿ ಛತ್ರಿ ಸಿಗ್ಬೇಕಲ್ಲ. ಸರೌಂಡಿಂಗ್ ಹತ್ ಹತ್ತತ್ರ ಒಂದು ಕಿಲೋಮೀಟರ್ ದೂರ ಹೋಗೋದಕ್ಕೆ ಸಾಧ್ಯನಾ? ಒಂದು ಕಾಡಲ್ಲಿ ಒಂದು ಛತ್ರಿ, ಮಳೆಗಾಲದಲ್ಲಾಗ್ಲಿ ಗಾಳಿಲಾಗ್ಲಿ, ಪೂರಾ ಓಪನ್ ಏರಿಯಾ ಇದೆ, ಏನೋ ಹೋಯ್ತು ಹಾರ್ಕೊಂಡು ಅಂದ್ರೆ ಓಕೆ, ಅದು ಕಾಡು ಜಾಗ, ಯಾವುದೋ ಒಂದು ಮರಕ್ಕೋ ಗಿಡಕ್ಕೋ ಹೋಗಿ ತಗಲ್ಕ ತಗಲಾಕೋಬೇಕಿತ್ತಲ್ಲ. ಇಲ್ಲ, ಆ ಛತ್ರಿ ಇಲ್ಲ, ಎಲ್ಲೋಯ್ತು? ಈ ಒಂದು ಪಾಯಿಂಟನ್ನು ಎತ್ತಿಟ್ಕೊಳ್ಳಿ. ನೆಕ್ಸ್ಟ್, ಈಗ ನಾನು ಆ ಒಂದು ಜಾಗದಲ್ಲೇ ಆಗಿದ್ದು ಅಂತ ಒಂದು ಸ ಒಂದಷ್ಟು ಜನ ಹೇಳ್ತಾ ಇದಾರಲ್ಲ, ಆ ಜಾಗದಲ್ಲಿ ಆಗಿಲ್ಲ, ಇದು ಬೇರೆ ಜಾಗದಲ್ಲಿ ಆಗಿ ಅಲ್ಲಿಂದ ತಗೊಂಡು ಬಂದು ಅಲ್ಲಿಟ್ಟು ಏನೇನು ಮಾಡಿ ನಂಬಿಸ್ಬೋದು ಅದನ್ನ ನಂಬಿಸುವಂತ ಪ್ರಯತ್ನ ಮಾಡಿದಾರೆ ಅನ್ನೋದ್ರ ಬಗ್ಗೆ ಇದ್ರ ಒಂದು ಛತ್ರಿ ಇಟ್ಕೊಂಡು ಉದಾಹರಣೆ ಕೊಟ್ಟೆ. ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ ಇನ್ನೊಂದು ರಿಪೋರ್ಟಲ್ಲಿ ಹೇಳ್ತಾ ಇದ್ದಾರೆ, ಅವಳ ಒಂದು ರಿಪೋರ್ಟ್ಸ್ ಪ್ರಕಾರ ಜೀರ್ಣ ಆಗದೆ ಇರತಕ್ಕಂಥ ಆಹಾರ ಅವಳ ಒಂದು ಜಠರದಲ್ಲಿತ್ತು, ಅವಳ ಒಂದು ಹೊಟ್ಟೆಯ ಭಾಗದ ಜಠರದಲ್ಲಿತ್ತು. ನಿಮಗೆಲ್ಲ ಗೊತ್ತು, ನಮ್ಮ ಹೊಟ್ಟೆಯಲ್ಲಿ ನಾವು ತಿಂದಂಥ ಆಹಾರ ಜೀರ್ಣ ಆಗಲಿ ಜೀರ್ಣ ಆಗಲಿ ನಮ್ಮ ಒಂದು ಜಠರದಲ್ಲಿ ಆ ಒಂದು ಫುಡ್ ಕಲೆಕ್ಷನ್ ಆಗಿರುತ್ತೆ. ಇದರಲ್ಲಿ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಸೌಜನ್ಯ ಒಂದು ಟಾಪಿಕಲ್ಲಿ ಒಂದು ಮಾತುಕತೆ ಬಂದಿದೆ, ಆದರೆ ಕರೆಕ್ಟಾಗಿ ನೆನ್ಪು ಮಾಡ್ಕೊಳ್ಳಿ. ಸೌಜನ್ಯ ಅವರ ತಾಯಿ ಹೇಳಿದ ಪ್ರಕಾರ ಅವಳು ಹೋಗ್ತಾ ಏನನ್ನೂ ಕೂಡ ತಿಂದು ಹೋಗಿಲ್ಲ. ಸೌಜನ್ಯ ಸ್ನೇಹಿತೆ ಹೇಳೋ ಪ್ರಕಾರ ಅವಳು ಅಲ್ಲಿಯೂ ಕೂಡ ಏನೂ ತಿಂದಿಲ್ಲ. ಹಾಗಾದ್ರೆ ಇಡೀ ದಿನ ತಿನ್ನದೇ ಇರೋ ಫುಡ್ಡು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಬ್ಬ ಮನುಷ್ಯನ ದೇಹದ ಆಹಾರ ಏನಿದೆ ಫೋರ್ ಅವರ್ಸ್ಗೊಂದ್ಸಲ ಡೈಜೆಸ್ಟ್ ಆಗ್ತಾ ಹೋಗುತ್ತೆ. ಅಪ್ಪಿ ತಪ್ಪಿ ಆ ಒಂದು ಆಹಾರನ ನಾವು ಕೊಡ್ಲಿಲ್ಲ, ನಾಲ್ಕು ಅವರ್ ನಾವು ನಮ್ಮ ದೇಹಕ್ಕೆ ಆಹಾರ ಕೊಟ್ಟಿಲ್ಲ ಅಂದ್ರೆ ಅದು ನಮ್ಮ ಫ್ಯಾಟ್ ಕಂಟೆಂಟ್, ನಮ್ಮ ಕೊಬ್ಬಿನ ಅಂಶ ಏನಿರುತ್ತೆ ಅದನ್ನ ಕಿತ್ಕೊಂಡು ತಿನ್ನೋಕೆ ಶುರು ಮಾಡುತ್ತೆ. ಸೊ ಅದಕ್ಕೇನೆ ಊಟ ಬಿಟ್ಟಾಗ ಅಷ್ಟು ಪ್ರತಿಯೊಬ್ರು ಕೂಡ ಸಣ್ಣ ಆಗ್ತಾ ಹೋಗ್ತಾರೆ. ಎಲ್ಲರೂ ಸಣ್ಣ ಆಗಲ್ಲ, ತುಂಬಾನೇ ಸ್ಟ್ರಾಂಗ್ ಆಗಿರೋ ಕೊಬ್ಬು ಕರಗಲ್ಲ, ಅಷ್ಟೇ ಡಿಫ್ರೆನ್ಸು. ಸೊ ಈಗ ಆ ಒಂದು ರಿಪೋರ್ಟಲ್ಲಿ ಅವ್ರು ಕೊಟ್ಟಿದ್ದಾರೆ ಜಠರದಲ್ಲಿ ಫುಡ್ಡಿನ ಒಂದು ಅಂಶ ಇತ್ತು ಅಂತಂದೇಳಿ. ಹಾಗಾದ್ರೆ ಫುಡ್ ಎಲ್ಲಿಂದ ಬಂತು? ಫುಡ್ ಎಲ್ಲಿಂದ ಬಂತು? ಓ ಸಾರಿ, ನಿಮಗೆ ಅಟೆಂಪ್ಟ್ ಮಾಡಬೇಕಾದ್ರೆ ಸ್ಟ್ರೆಂತ್ ಬೇಕು, ನಾನು ಅತ್ಯಾಚಾರ ಮಾಡಬೇಕಾದ್ರೆ ಸ್ಟ್ರೆಂತ್ ಬೇಕು, ನೀನು ಸ್ವಲ್ಪ ತಿನ್ನು ಅಂತಂದೇಳಿ ಆರೋಪಿ ಆದವ್ರು ಯಾರಾದರೂ ಕೊಟ್ಟಿದ್ರಾ? ಅಥವಾ ಇವ್ ಇವ್ರುಗಳೆಲ್ಲ ಸೇರಿ ಗೂಬೆ ಕೂರಿಸಿರ್ತಕ್ಕಂಥ ಸಂತೋಷವೇ ಹೋಗ್ಬಿಟ್ಟು ಏನಾದರೂ ತಿನ್ನೋದಕ್ಕೆ ನೀನು ಸ್ವಲ್ಪ ತಿನ್ನು, ಸ್ವಲ್ಪ ಎನರ್ಜಿ ಬರಲಿ ಆಮೇಲೆ ಮಾಡುವ ಅಂತ ಏನಾದರೂ ಕೊಟ್ಟಿದ್ರಾ? ಇಲ್ಲ ಅಲ್ವಾ? ಮತ್ತೆ ಎಲ್ಲಿಂದ ಬಂತು food? Fake creation, first point. Next, ಉಗುರಲ್ಲಿ ಎಲ್ಲೂ ಕೂಡ ಸಂತೋಷ್ ಅವ್ರ ರಿಲೇಟೆಡ್ ಐಟಮ್ ಸಿಗಲಿಲ್ಲ. ಸೆಕೆಂಡ್ ಪಾಯಿಂಟ್, ಫೇಕ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನೀಗ, ಸುಳ್ಳುಗಳ ಬಗ್ಗೆ. ರಿಪೋರ್ಟ್ಸ್ಗಳು ಸುಳ್ಳ ಅಂತ ಸಾಕಷ್ಟು ಜನ ಹೇಳ್ತಿರ್ತಾರಲ್ಲ, ಹೌದು, ರಿಪೋರ್ಟ್ಸ್ಗಳಲ್ಲಿ ಎಂತೆಂಥ ಸುಳ್ಳುಗಳಿದೆ, ಎಷ್ಟೆಷ್ಟು ಸಂಶಯ ಬರ್ತಾ ಇದೆ ಅನ್ನೋದಕ್ಕೋಸ್ಕರ ಇದನ್ನು ಎತ್ತಿ ಹಿಡಿತಾ ಇದ್ದೀನಿ ಅಷ್ಟೇ. ನಾನು ಇಲ್ಲಿ ಯಾರನ್ನೂ ಕೂಡ ಪರ್ಸ್ನಲ್ ಆಗಿ ತಗೊಂಡಿಲ್ಲ, ನಾನು ಪ್ರತಿಯೊಂದನ್ನು ಕೂಡ ನನಗೂ ಕೂಡ ಸಂಶಯ ಇದೆ, ಅದನ್ನು ನಾನು ಮಾತಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ಫುಡ್ ವಿಚಾರ ತೆಗೆದುಬಿಡಿ, ಫುಡ್ ಬಗ್ಗೆ ಆಗೋಯ್ತು. ಈಗ ನೆಕ್ಸ್ಟು ಒಂದು ಡಿ ಎನ್ ಎ ಒಂದು ಡಿ ಎನ್ ಎ ಸಿಗಬೇಕು. ಈಗ ನಾವು ಮಾಡಿದಂಥ ಫುಡ್ದಾಗಿ ಊಟದ್ದಾಗಿರ್ಬೋದು, ಇದರಲ್ಲಿ ಇವರು ಕೊಟ್ಟಂಥ ಒಂದು ರಿಪೋರ್ಟ್ ಏನಿತ್ತು, ಈ ಒಂದು ರಿಪೋರ್ಟ್ಸಲ್ಲಿ ಅವರು ಯೂರಿನ್ ಸ್ಯಾಂಪಲ್ಸ್ ತಗೊಂಡಿಲ್ಲ, ಕಿಡ್ನಿ ಆಮೇಲೆ ಲಿವರ್ ಇವು ಇವುಗಳ ಸ್ಯಾಂಪಲ್ಸ್ ಇಲ್ಲ, ಇದರ ಒಂದು ಟೆಸ್ಟಿಂಗ್ ಇಲ್ಲ. ಅಲ್ಲೇನು ತಗೊಂಡೋಗಿ ಒಂದು ಟೆಸ್ಟಿಂಗ್ ಆಗಬೇಕು, ಆ ಒಂದು ಟೆಸ್ಟಿಂಗ್ ಮಾಡಿಲ್ಲ. ಹಾಗಾದರೆ ಇದ್ರ ಇದಕ್ಕೆ ಸಂಬಂಧಪಟ್ಟಂಥ ರಿಪೋರ್ಟ್ಸ್ ಎಲ್ಲೋಯ್ತು ಅಥವಾ ಮಾಡೇ ಇಲ್ವಾ? ಗೊತ್ತಿಲ್ಲ, ಗೊತ್ತೇ ಇಲ್ಲ. ಇನ್ನೂ ಒಂದು ಪಾಯಿಂಟ್ ಇದೆ, ಸಂತೋಷ್ ರಾವ್ಗೆ ಎಲ್ಲೋ ಒಂದು ಬಲವಾದ ಪೆಟ್ಟು ಬಿದ್ದಿತ್ತು ಆ ಒಂದು ಜಾಗದಲ್ಲಿ ಮುಂಚೆ ಅಂತಂದೇಳಿ. ನೀವೆಲ್ಲನೂ ಇದೊಂದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಒಂದು ಜಾಗದಲ್ಲಿ ಇನ್ನೂ ಒಂದು ಮೇಜರ್ ಪಾಯಿಂಟ್ ಏನಪ್ಪ ಅಂತಂದರೆ, ಸೌಜನ್ಯ ಮೈ ಮೇಲೆ ಇದ್ದಂಥ ಒಂದು ಒಂದೇ ಒಂದು ಮಾರ್ಕು ಮಿಸ್ ಆಗಿತ್ತು ರಿಪೋರ್ಟಲ್ಲಿ. ಯಾಕೆ ಅಂತಂದರೆ, ಯಾಕೆ ಅಂತ ಕ್ವಶನ್ ಮಾಡಿದ್ದಕ್ಕೆ ಅಲ್ಲಿ ಫಾರೆನ್ಸಿಕ್ ಅವ್ರು ಕೊಟ್ಟಂಥ ರೀಸನ್ ಏನು ಗೊತ್ತಾ? ಕರೆಂಟ್ ಪ್ರಾಬ್ಲಮ್ ಇತ್ತು. ಹೌದು, ಕರೆಂಟ್ ಪ್ರಾಬ್ಲಮ್ ಇತ್ತು. ಟೂ ತೌಸಂಡ್ ಟ್ವೆಲ್ ಅಲ್ಲಿ ಕರೆಂಟ್ ಪ್ರಾಬ್ಲಮ್ ಇತ್ತು. ಸರಿ, ಒಪ್ಕೊಳ್ಳೋಣ, ಕಾಡ್ ಜಾಗ ಆ ಒಂದು ಭಾಗದಲ್ಲೇ ಮಾಡಿದ್ರೇನೋ, ಇದ್ರೂ ಇರ್ಬೋದು, ನನಗೇನು ಗೊತ್ತಿಲ್ಲ, ನಾವು ಕಾಣೋದ್ ಕಣ್ಣು, ಬಟ್ ನಾನು ಕ್ವಶನ್ ಮಾಡ್ತಾ ಇದ್ದೀನಿ ಅಷ್ಟೇ, ಗೊತ್ತಿಲ್ಲ, ನಾನು ಕ್ವಶನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾಯಿಂಟಿಗೆ ಬಂದರೆ, ಈ ರಿಪೋರ್ಟ್ಸ್ಗಳು ಯಾವುದು ಕೂಡ ಒಂದಷ್ಟು ಸಬ್ಮಿಟ್ ಆಗಲಿಲ್ಲ. ಸಂತೋಷ್ ರಾವ್ ಬಗ್ಗೆ ಎಲ್ಲೂ ಕೂಡ ಒಂದಷ್ಟು ಪುರಾವೆಗಳು ಸೌಜನ್ಯ ಬಾಡಿಗಳಲ್ಲಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಸಂತೋಷ್ ರಾವ್ ಸ್ಕಿನ್ ಪಾರ್ಟಿಕಲ್ ಎಲ್ಲೂ ಸಿಗಲಿಲ್ಲ. ಈ ಒಂದಷ್ಟು ಡೌಟ್ಸ್ ನನಗೂ ಬರುತ್ತೆ. ಈಗ ಕೊನೆಯದಾಗಿ ನಾನು ಒಂದು ವಿಚಾರಕ್ಕೆ ಬಂದರೆ, ಸಂತೋಷ್ ರಾವ್ ವಿಚಾರಕ್ಕೆ ಬಂದರೆ, ಅವನಿಗೆ ಫಿನೋಸಿಸ್ ಅಂತ ಏನೋ, ಮೇ ಬಿ ನನಗಾದ್ರೂ ಕಾಯಿಲೆ ಹೆಸರು ನೀಟಾಗಿ ನೆನಪಿಲ್ಲ, ಮೇ ಬಿ ಫಿನೋಸಿಸ್ ಅನ್ಕೊಂತೀನಿ. ಆ ಒಂದು ಕಾಯಿಲೆ ಇತ್ತು. ಆ ಒಂದು ಕಾಯಿಲೆ ಇದ್ದಂಥ ವ್ಯಕ್ತಿಯ ಗುಪ್ತಾಂಗ, ಪ್ರೈವೇಟ್ ಪಾರ್ಟ್ ಅಂತ ಏನಿರುತ್ತೆ, ಅದರ ಸ್ಕಿನ್ ಏನಿರುತ್ತೆ ಅದು ಹಿಂದೆ ಹೋಗುವುದಿಲ್ಲ, ಆಯ್ತಾ? ಸೊ ಅಪ್ಪಿ ತಪ್ಪಿ ಅವನು ಅದನ್ನ ಇದು ಮಾಡೋದಕ್ಕೆ ಹೋದ್ರೆ ಅವನಿಗೆ ಕಷ್ಟ ಆಗುತ್ತೆ, ಅಥವಾ ಅದು ಕಿತ್ತು ಬರುವಂಥ ಚಾನ್ಸಸ್ ಇರುತ್ತೆ ಅಂತಂದೇಳಿ ಎಲ್ಲೋ ಒಂದು ಕಡೆ ನಾನು ನನ್ನ ಸ್ನೇಹಿತರೊಬ್ಬರು ಚಾನಲಲ್ಲೇ ಕೇಳ್ಪಟ್ಟೆ. ಹಾಗಾದ್ರೆ ಈ ಚಾನ್ಸಸ್ ಆಗಿಲ್ಲ ಅಂತಂದೇಳಿ ಇಟ್ಕೊಳ್ಳೋಣ. ಇದೇ ನಮ್ಮ ಕಿರಿಕ್ ಕೀರ್ತಿ ಸರ್ ಮಾಡಿದಂಥ ಒಂದು ವಿಡಿಯೋದಲ್ಲಿ, ಫಸ್ಟ್ ವಿಡಿಯೋದಲ್ಲಿ ಸಂತೋಷ್ ರಾವ್ನ ಪ್ರೈವೇಟ್ ಪಾರ್ಟ್ ಮೇಲೆ ಗಾಯಗಳಾಗಿತ್ತು. ಯಾಕೆ ಅಂತಂದ್ರೆ ಅವನು ಪ್ರಯತ್ನ ಪಟ್ಟ, ಅಲ್ಲಿ ಆಗದೆ ಕಾರಣ, ಅವನು ಅವನು ಬಲವಂತ ಮಾಡಿದ್ದ ಕಾರಣ ಅದ್ರ ಮೇಲೆ ಗಾಯಗಳಾಗಿತ್ತು ಅಂತ. ಈಗ ಮಾಡಿರ್ತಕ್ಕಂಥ ಅವ್ರ ವಿಡಿಯೋದಲ್ಲಿ ಇಂಟರ್ ಕೋರ್ಸ್ ಅನ್ನೋ ಒಂದು ವರ್ಡನ್ನ ತೆಗೆದಿದ್ದಾರೆ. ಆ ಒಂದು ವರ್ಡ್ನ ಒಂದು ಮೀನಿಂಗ್ ಏನಪ್ಪಾ ಅಂತಂದ್ರೆ, ಒಂದು ಒಬ್ರು ಮೇಲ್ ಪ್ರೈವೇಟ್ ಪಾರ್ಟ್ ಮತ್ತೆ ಫಿಮೇಲ್ ಪ್ರೈವೇಟ್ ಪಾರ್ಟ್ ಸೇರಿದ್ರೆ ಮಾತ್ರ ಅದು ಆ ರೀತಿ ಕನ್ಸಿಡರ್ ಆಗುತ್ತೆ ಅಂತೇಳಿ. ಈಗ ಈ ವಿಚಾರಕ್ಕೆ ಬರೋಣ. ಹಾಗಾದ್ರೆ ಸಂತೋಷ್ ರಾವ್ ಏನನ್ನೂ ಕೂಡ ಪ್ರಯತ್ನ ಪಡದೆ ಅವನ ಒಂದು ಪ್ರೈವೇಟ್ ಪಾರ್ಟ್ ಮೇಲೆ ಗಾಯ ಆಯ್ತಾ? ನನ್ನ ಕ್ವಶನ್ ಇದು, ಯಾರಿಗೆ ಕೇಳಬೇಕು ಅವ್ರಿಗೆ ಕೇಳ್ತಾ ಇದ್ದೀನಿ. ಸೊ ಈ ವಿಚಾರದಲ್ಲಿ ನನಗಿದೊಂದಷ್ಟು ಡೌಟ್ಸ್ಗಳಿದೆ. ಸೊ ಹಾಗಾಗಿ ನಾನು ಇದನ್ನು ಕ್ಲಾರಿಟಿ ತಗೊಂಡೆ. ಇನ್ನೂ ಒಂದಷ್ಟು ವಿಚಾರಗಳಿದೆ, ನನಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡೋದಿದೆ, ನನಗೆ ನೆನಪಾಗ್ತಾ ಇಲ್ಲ. ಈಗ ನನಗೆ ಎಷ್ಟು ಎಷ್ಟು ಪಾಯಿಂಟ್ಸ್ ನೆನಪಾಯ್ತೋ ಅಷ್ಟು ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ನಾನು ಮಾತಾಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಾಗೆ ನೀವು ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಮಾತಾಡಿದ ತಪ್ಪ, ನಾನು ಕೇಳಿದ ತಪ್ಪ ಗೊತ್ತಿಲ್ಲ. ಬಟ್ ಈಗ ನಾನು ಡೈರೆಕ್ಟಾಗಿ ಕಿರಿಕ್ ಕೀರ್ತಿ ಅವ್ರ ವಿಚಾರಕ್ಕೆ ಬಂದರೆ, ಹೌದು ನಿಮ್ಮ ಒಂದು ಬದಲಾವಣೆ ಹಿಂದೆ ಏನಾದರೂ ಮಾಡಿರಲಿ X Y Z, it's okay. But ಇವತ್ತು ನೀವು ಮಾತಾಡಿದಂಥ ಪಾಯಿಂಟ್ ಕರೆಕ್ಟ್ ಆಗಿತ್ತು, it's okay. ಇವತ್ತು ಮಾಡಿದಂಥ ವಿಡಿಯೋದಲ್ಲಿ ನೀವು ಕೇಳಿದ್ದು ನಾನು ಸೌಜನ್ಯ ಪರವಾಗಿ ಇದ್ದಿದ್ದು, ನನಗೆ ಯಾರು ಕೂಡ ಧರ್ಮಸ್ಥಳದ ಪರವಾಗಿ ನಾನು ಇಲ್ಲ. ನೀವು ಕೂಡ ಹೋಗಿ ಅವರನ್ನ ನ್ಯಾಯ ಕೇಳಿ, ತೊಂದರೆ ಇಲ್ಲ, ಬಟ್ ಸಾಕ್ಷಿ ಇಟ್ಕೊಂಡು ಕೇಳಿ ಅಂತಂದೇಳಿ ಹೇಳಿದ್ದೀರಾ, it's okay, ಪರವಾಗಿಲ್ಲ. ನಮ್ಮ ಸೌಜನ್ಯಗೆ ನ್ಯಾಯ ಕೊಡ್ಸೋದಕ್ಕೆ ಅಷ್ಟೇ ಅಂತ ಹೇಳ್ತಲ್ಲ, ಪ್ರತಿಯೊಬ್ಬರಿಗೂ ನ್ಯಾಯ ಕೊಡ್ಸೋಕ್ಕೆ ಯಾರು ಬಂದರೂ ನಮಗೆ ಪ್ರಾಬ್ಲಮ್ ಇಲ್ಲ. ಎಲ್ಲರೂ ಬನ್ನಿ, ನ್ಯಾಯ ಕೊಡಿಸಿ. ಯಾರು ಕೆಟ್ಟವರು ಯಾರು ಒಳ್ಳೆಯವರು ಗೊತ್ತಿಲ್ಲ, ಬಟ್ ಒಳ್ಳೆಯವರಾಗಿ ನ್ಯಾಯ ಕೇಳಿ ನ್ಯಾಯ ಕೊಡಿಸಿ. ಅದು ನನ್ನ ಒಂದು ಕೊನೆಯ ಮನವಿ. ನಾನು ಮಾತಾಡಿದಂಥ ಮಾತಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಇದಿಷ್ಟು ನನ್ನ ಒಂದು ರಿಕ್ವೆಸ್ಟ್ ಆ್ಯಂಡ್ ಒಂದಷ್ಟು ಮಾತುಕತೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗುವ ಆರ್ ವಿ ಕೆ ಸ್ಟುಡಿಯೋಸಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you, love you all.